ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೂ ಶರಣು ಶರಣಾರ್ಥಿ. ವಚನವಾಣಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇಂದಿನ ವಚನ ಈ ರೀತಿ ಇದೆ. ಹಾಲತೊರೆಗೆ ಬೆಲ್ಲದ ಕೆಸರು, ಸಕ್ಕರೆಯ ಮಳಲು, ತವರಾಜದ ನೊರೆತೆರೆಯಂತೆ ಆದ್ಯರ ವಚನವಿರಲು, ಬೇರೆ ಬಾವಿಯ ತೋಡಿ ಉಪ್ಪ ನೀರನ್ನುಂಬುವನ ವಿಧಿಯಂತೆ ಆಯಿತೆನ್ನ ಮತಿ ಕೂಡಲ ಸಂಗಮದೇವ. ಈ ವಚನದ ವಿಶ್ಲೇಷಣೆ ಈ ರೀತಿ ಇದೆ. ತನ್ನಾದಿಯ ಮೂಲವಾದ ಮಹಾಲಿಂಗದಲ್ಲಿ ಸಮರಸಗೊಳ್ಳಲು ಪ್ರವಹಿಸುವ ಷಡ್ವಿಧ ಭಕ್ತಿಯೆಂಬುದೇ ಸತ್ವಯುತ ಹಾಲಹೊಳೆ. ಅದು ಮಲತ್ರಯ ರಹಿತವಾಗಿ ಸ್ವಸ್ವರೂಪ ಜ್ಞಾನದಿಂದ ಶುಭ್ರವರ್ಣಗೊಂಡಿದೆ. ಇಂತಹ ಹಾಲಹೊಳೆಯು ನಿತ್ಯಾನಿತ್ಯ ವಿವೇಕ ಜ್ಞಾನನಿಧಿಯೆಂಬ ಕೆಸರು, ಅಂತರಂಗದ ಅರಿವಿನ ಅಮೃತದ ಸವಿಯಾದ ಸಕ್ಕರೆ, ಅರಿವು ಆಚಾರಗಳ ಸಂಗಮದಿಂದ ಹೊರಹೊಮ್ಮಿದ ಅನುಭವವಾಣಿಯ ನೆರೆ ತೆರೆಗಳಿಂದ ಕೂಡಿದೆ. ಅದೇ ಅನುಭಾವಿ ಶರಣರ ವಚನಾಮೃತವು. ಇಂತಹ ವಚನಾಮೃತದ ಹಾಲಹೊಳೆಯು ಆಡು ನುಡಿಯಲ್ಲಿ ಹರಿಯುತ್ತಿರುವಾಗ ಅರಿಯದ, ಅರ್ಥವಿಲ್ಲದ, ಬಾಳಿಗೆ ಬೆಳಕಾಗದ, ಹಿತವೆನಿಸದ ಶಾಸ್ತ್ರಗಳಿಗೆ ಅಂಧಶ್ರದ್ಧೆಯಿಂದ ಜೋತು ಬೀಳುವುದು ವಿಧಿಯಲ್ಲದೆ ಮತ್ತೇನು? ಮುಂದಿನ ವಚನವಾಣಿಯ ರೀತಿ ಹೀಗಿದೆ. ಜ್ಞಾನದೀಪ್ತಿಯ ಬೆಳಗುವ ತೈಲವಾವುದೆಂದೊಡೆ ಶಿವಶರಣರ ನುಡಿಗಣದ ಒಸರು. ಆ ಒಸರಿಗಲ್ಲದೆ ಜ್ಞಾನಪ್ರಕಾಶವಿಲ್ಲ, ಅದು ತಾನೆಂಬ ನಿಶ್ಚಯವ ತೋರುವುದು. ಹೀನಜಡತೆಯ ಮುಸುಕಿನ ಗ್ರಂಥಿಯ ನಳಿವುದು. ಭಾನು ಬಂದೆಡೆ ಕತ್ತಲೆ ಹರಿವಂತೆ ಬುಧರೊಳು ನೀನಿರಲು ಕರ್ಮ ಹರಿಯುವುದು. ಕೂಡಲ ಚನ್ನ ಸಂಗಮದೇವ. ಈ ವಚನವಾಣಿಯ ವಿಶ್ಲೇಷಣೆ ಈ ರೀತಿ ಇದೆ. ಅಂತರಂಗದ ಅರಮನೆಯಲ್ಲಿ ಅರಿವಿನ ಜ್ಯೋತಿಯು ನಿರಂತರ ಬೆಳಗಲು ಅನುಭಾವಿ ಶರಣರ ವಚನವಾಣಿ ಎಂಬ ತೈಲವು ನಿರಂತರ ಒಸರುತ್ತಿರಬೇಕು. ವಚನವಾಣಿಯ ಒಸರಿಲ್ಲದೆ ಜ್ಞಾನಪ್ರಭೆಯು ಪ್ರಕಾಶಿಸದು. ಜ್ಞಾನಪ್ರಕಾಶವು ತನ್ನ ಮೂಲ ಸ್ವಸ್ವರೂಪದ ನಿಶ್ಚಯವಾದ ನಿಜಾನುಭವವು ತೋರುವುದು. ದೇಹಭಾವದ ಹೀನ ಜಡತ್ವದಿಂದ ಮುಚ್ಚಿದ ಮುಸುಕನಳಿಸುವುದು. ಭಾನುವುದಿಸಿ ಬಂದೊಡೆ ಕಾಳ ಕತ್ತಲೆಯಳಿದು ಬೆಳಕಾಗುವಂತೆ ಅರಿದ ಶರಣರಲ್ಲಿ ದೇವನಿರುವುದರಿಂದ ಅವರ ವಚನಾನುಭಾವದಿಂದ ಬಾಳಿಗೆ ಬೆಳಕಾಗಿ ಕರ್ಮದ ಕತ್ತಲೆ ಕಳೆಯುವುದು. ಮುಂದಿನ ವಚನವಾಣಿ ಈ ರೀತಿ ಇದೆ. ಎಮ್ಮ ವಚನದೊಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದಯ್ಯ.
ಎಮ್ಮ ವಚನದ ನೂರೆಂಟರ ಧ್ಯಾಯನಕ್ಕೆ ಶತರುದ್ರೀಯ ಯಾಗ ಸಮಬಾರದಯ್ಯ. ಎಮ್ಮ ವಚನದ ಸಾಸಿರ ಪಾರಾಯಣಕ್ಕೆ ಗಾಯತ್ರಿ ಲಕ್ಷ ಜಪ ಸಮಬಾರದಯ್ಯ. ಕಪಿಲಸಿದ್ಧ ಮಲ್ಲಿಕಾರ್ಜುನ. ಈ ವಚನವಾಣಿಯ ವಿಶ್ಲೇಷಣೆ ಈ ರೀತಿ ಇದೆ. ನಮ್ಮ ಶರಣರ ಅನುಭಾವ ವಚನ ಒಂದರ ಪಾರಾಯಣಕ್ಕೆ ವೇದವ್ಯಾಸನದೊಂದು ಪುರಾಣ ಸಮಬಾರದು. ಅನುಭಾವಿ ಶರಣರ ನೂರ ಎಂಟು ವಚನದ ಅಧ್ಯಯನಕ್ಕೆ ನೂರು ರುದ್ರಯಾಗವೂ ಸಮನಾಗದು. ನಮ್ಮ ಶರಣರ ಸಾವಿರ ವಚನ ಪಾರಾಯಣಕ್ಕೆ ಗಾಯತ್ರಿಯ ಒಂದು ಲಕ್ಷ ಜಪ ಸಮವಾಗದು. ಮುಂದಿನ ವಚನವಾಣಿ ಈ ರೀತಿ ಇದೆ. ನಮ್ಮ ನಡಾವಳಿಗೆ ನಮ್ಮ ಪುರಾತನರ ನುಡಿಯೇ ಇಷ್ಟವಯ್ಯ. ಸ್ಮೃತಿಗಳು ಸಮುದ್ರದ ಪಾಲಾಗಲಿ, ಶ್ರುತಿಗಳು ವೈಕುಂಠವ ಸೇರಲಿ, ಪುರಾಣಗಳು ಅಗ್ನಿಯ ಸೇರಲಿ, ಆಗಮಗಳು ವಾಯುವ ಹೊಂದಲಿ. ಎಮ್ಮ ನುಡಿ ಕಪಿಲಸಿದ್ಧ ಮಲ್ಲಿಕಾರ್ಜುನ ಮಹಾಲಿಂಗದ ಹೃದಯದೊಳು ಗ್ರಂಥಿಯಾಗಲಿ. ಈ ವಚನವಾಣಿಯ ವಿಶ್ಲೇಷಣೆ ಈ ರೀತಿ ಇದೆ. ನಮ್ಮ ಬಾಳ ಬಟ್ಟೆಗೆ ಬೆಳಕಾಗಿ ನಡೆಯಲು ನಮಗೆ ಶರಣರ ಅನುಭಾವ ವಚನಗಳು ಅತ್ಯವಶ್ಯಕ. ವೇದದೊಳಗಿನ ಶ್ರುತಿಗಳು ಮನುಕುಲಕ್ಕೆ ಮಾರ್ಗ ನೀಡವು. ಆದ್ದರಿಂದ ಅವು ಮತ್ತೆ ಮರಳಿ ವೈಕುಂಠವ ಸೇರಿಬಿಡಲಿ. ಸ್ಮೃತಿಗಳು ವಿಷಮತೆಯ ವಿಷಬೀಜವಾದ್ದರಿಂದ ಅವುಗಳೆಲ್ಲ ಸಾಗರ ಸೇರಲಿ. ಸತ್ತವರ ಕತೆಗಳಾದ ಪುರಾಣಗಳು ಪುಂಡರ ಗೋಷ್ಠಿಯಾದ್ದರಿಂದ ಅವು ಅಗ್ನಿಗೆ ಆಹುತಿಯಾಗಲಿ. ಆಗಮಗಳು ಅನೃತದ ನುಡಿಯಾದ ಕಾರಣ ವಾದ ಭೇದವಡಗಲು ಅವು ವಾಯುಪಾಲಾಗಲಿ. ಮರ್ತ್ಯದ ಬಾಳಿಗೆ ಮಹಾಬೆಳಕು ನೀಡಿ ಮಹಾಲಿಂಗದಲ್ಲಿ ಮಾನವನನ್ನು ನಿಲ್ಲಿಸುವ ನಮ್ಮ ಶರಣರ ಅನುಭಾವ ವಚನಗಳು ಎಮ್ಮ ಹೃದಯದೊಳು ತನ್ನ ಹೃದಯವನ್ನಿಂಬಿಟ್ಟ ಮಹಾಲಿಂಗದ ಹೃದಯದೊಳು ನೆಲೆ ನಿಲ್ಲಲಿ. ಇದರಿಂದ ಇಹಪರದ ಸಂದಳಿದು ಬಯಲು ಬಯಲಾಗುವುದು. ಮುಂದಿನ ವಚನವಾಣಿ ಈ ರೀತಿ ಇದೆ. ಪಾತಾಳದಗ್ಗವಣಿಯ ನೇಣಿಲ್ಲದೆ ತೆಗೆಯಬಹುದೇ? ಸೋಪಾನದ ಬಲದಿಂದಲ್ಲದೆ ಶಬ್ದ ಸೋಪಾನದ ಬಲದಿಂದ ನಿಶ್ಶಬ್ದ ಸೋಪಾನವ ಕಟ್ಟಿ ನಡೆಸಿದವರು ನಮ್ಮ ಪುರಾತನರು. ದೇವಲೋಕಕ್ಕೆ ಬಟ್ಟೆ ಕಾಣಿರೋ, ಮರ್ತ್ಯದ ಮನದ ಮೈಲಿಗೆಯ ಕಳೆಯಲೆಂದು ಗೀತಮಾತೆಂಬ ಜ್ಯೋತಿಯ ಬೆಳಗಿಟ್ಟರು ಕೂಡಲ ಚನ್ನಸಂಗಯ್ಯ ನಮ್ಮ ಶರಣರು. ಈ ವಚನವಾಣಿಯ ವಿಶ್ಲೇಷಣೆ ಈ ರೀತಿ ಇದೆ.
ಭೂತಳದಲ್ಲಿ ಜರಿಯಿಂದೊಸರುವ ತಿಳಿನೀರನ್ನು ಹಗ್ಗ ಸೇದಿಯ ಸಹಾಯದಿಂದ ಅಥವಾ ಸೋಪಾನದ ಸಹಾಯದಿಂದಲೇ ಹೊರತೆಗೆದರೆ ಜೀವಿಗಳ ತೃಷೆಗೆ ತಂಪನೀಯುತ್ತದೆ, ತಂಪಿನಿಂದ ಶಾಂತಿ ನೆಲೆಸುತ್ತದೆ. ಅದರಂತೆಯೇ ನಿಶ್ಶಬ್ದ ಪರಶಿವನನ್ನು ಅನುಭಾವಿ ಶರಣರು ಅನುಭಾವ ನುಡಿಯೆಂಬ ಸೋಪಾನದಿಂದ ಹೊರತಂದು ವಚನ ರೂಪದಲ್ಲಿ ಹಿಡಿದಿಟ್ಟರು. ಮಾತೆಂಬ ಜ್ಯೋತಿರ್ಲಿಂಗದಲ್ಲಿ ಬೆರೆಸಿ ಮರ್ತ್ಯರ ಬಾಳ ಬಟ್ಟೆಗೆ ಬೆಳಕಾಗಿ ನಡೆಸಿದರು. ನಮ್ಮ ಶರಣರು ಇಂತಹ ಅಪ್ರತಿಮ ಅನುಭಾವಿಗಳು. ಶರಣರ ವಚನ ತತ್ವಜ್ಞಾನವು ಮರ್ತ್ಯಲೋಕಕ್ಕಷ್ಟೇ ಅಲ್ಲ, ದೇವಲೋಕಕ್ಕೂ ದಿವ್ಯ ಮಾರ್ಗವನ್ನೀಯುತ್ತದೆ. ಮರ್ತ್ಯದ ಮಾನವರ ಮನದ ಮೈಲಿಗೆಯಾದ ತ್ರೈಮಲವನ್ನು ಕಳೆದು ತ್ರೈಲಿಂಗ ಸ್ವರೂಪಗೊಳಿಸುವ ಸದುದ್ದೇಶದಿಂದ ವಚನಗೀತವೆಂಬ ಮಹಾಜ್ಯೋತಿಯ ಪ್ರಭೆಯನ್ನು ಮನುಕುಲಕ್ಕೆ ಶರಣರು ನೀಡಿದ್ದಾರೆ. ಮುಂದಿನ ವಚನವಾಣಿ ಈ ರೀತಿ ಇದೆ. ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ, ಸೂರ್ಯ, ಚಂದ್ರ, ಆತ್ಮರೆಂಬ ಅಷ್ಟತನು ಮೂರ್ತಿ ಸ್ವರೂಪುಗೊಳ್ಳದಂದು, ನಾನು ನೀನೆಂಬ ಭ್ರಾಂತಿ ಸೂತಕ ಪುಟ್ಟದಂದು, ನಾಮರೂಪು ಕ್ರಿಯೆಗಳೇನೂ ಇಲ್ಲದಂದು, ಸರ್ವಶೂನ್ಯ ನಿರಾಲಂಬನಾಗಿರ್ದೆಯಲ್ಲ ನೀನು ಮಹಾಲಿಂಗ ಗುರು ಶಿವಸಿದ್ಧೇಶ್ವರ ಪ್ರಭುವೇ. ಈ ವಚನವಾಣಿಯ ವಿಶ್ಲೇಷಣೆ ಈ ರೀತಿ ಇದೆ. ತೋರುವ ಪಂಚಭೂತಗಳಾದ ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ, ರವಿ, ಶಶಿ ಮತ್ತು ಆತ್ಮರೆಂಬ ಅಷ್ಟತನು ಮೂರ್ತಿಗಳು ಇನ್ನೂ ಸ್ವರೂಪಗೊಂಡು ಉದಯವಾಗದೆ ಮೊದಲು ಮತ್ತು ನಾನು ನೀನೆಂಬ ಭಿನ್ನ ಭಾವ ಭ್ರಾಂತಿಯ ಭ್ರಮೆಯ ದೋಷ ಇನ್ನೂ ಜನಿಸದ ಮೊದಲು ಸಮಸ್ತ ಸೃಷ್ಟಿ ರಚನೆಗೊಂಡು ವಿವಿಧ ನಾಮರೂಪಗಳು ಮತ್ತು ನಾನಾ ರೀತಿಯ ಕ್ರಿಯಾಕರ್ಮಗಳನ್ನೇನೂ ಇಲ್ಲದೆ ಮೊದಲ ಸ್ಥಿತಿಯಲ್ಲಿ ಹೇ ನಿತ್ಯ ನಿಜಲಿಂಗವೇ, ನೀನು ಅನ್ಯವನವಲಂಬಿಸದೆ ಸ್ವತಂತ್ರನಾಗಿ ಸರ್ವಶೂನ್ಯ ನಿರಾಲಂಬನಾಗಿ ನಿನ್ನ ಸಹಜ ಸ್ಥಳದಲ್ಲಿ ಅಂದು ನೀನಿದ್ದೀ ಎಂಬುದೀ ವಚನ ತತ್ವಾನುಭವವು. ಮುಂದಿನ ವಚನವಾಣಿ ಈ ರೀತಿ ಇದೆ. ಆದಿಯಾಧಾರವಿಲ್ಲದಂದು, ಹಮ್ಮು ಬಿಮ್ಮುಗಳಿಲ್ಲದಂದು, ಸುರಾಳ ನಿರಾಳವಿಲ್ಲದಂದು, ಶೂನ್ಯ ನಿಶೂನ್ಯವಿಲ್ಲದಂದು, ಸಚಾರಚರವೆಲ್ಲ ರಚನೆಗೆ ಬಾರದಂದು ಗುಹೇಶ್ವರ, ನೀನೊಬ್ಬನೇ ಇದ್ದೆಯಲ್ಲ ಇಲ್ಲದಂತೆ. ಈ ವಚನವಾಣಿಯ ವಿಶ್ಲೇಷಣೆ ಈ ರೀತಿ ಇದೆ. ಸೃಷ್ಟಿ ರಚನೆಗೆ ಆದಿಸ್ಥಳವೆನಿಸುವ ಓಂ ಪ್ರಣಮ ಸ್ವರೂಪಿನ ಮಹಾಲಿಂಗ ಮತ್ತು ಆ ಮಹಾಲಿಂಗವೆಂಬ ಓಂಕಾರ ಪ್ರಣವಕ್ಕೆ ಮೂಲಾಧಾರವಾದ ಆಕಾರ ಉಕಾರ ಮಕಾರವೆಂಬ ನಾದ ಬಿಂದುಕಗಳಿಲ್ಲಂದು, ಅಹಂ ಮಮ ಎಂಬ ಹಮ್ಮು ಬಿಮ್ಮುಗಳಿಲ್ಲದಂದು ಪರಾತ್ಪರ ಶಿವತತ್ವವು ಸುರಾಳ ಮತ್ತು ನಿರಾಳಲಿಂಗವೆನಿಸದಂದು ಮತ್ತು ಶೂನ್ಯ ನಿಶೂನ್ಯ ಲಿಂಗವೆನಿಸದಂದು ಚರ ಮತ್ತು ಅಚರವಾದ ಜೀವಜಗತ್ತು ರೂಪುಗೊಳ್ಳದಂದು. ಹೇ ಪರಾತ್ಪರ ನಿಜ ಶಿವನೇ, ಅಂದು ನೀನೊಬ್ಬನೇ ನಿನ್ನ ಸಹಜ ಸ್ಥಳದಲ್ಲಿ ಇಲ್ಲದಂತಿದ್ದೆ ಎಂಬುದೀ ವಚನ ತತ್ವಾನುಭವವು. ಮುಂದಿನ ವಚನವಾಣಿ ಈ ರೀತಿ ಇದೆ. ಆದಿಯನಾದಿಯಲ್ಲದಂದು, ಮಹಾಶೂನ್ಯವಿಲ್ಲದಂದು, ಸಾಧ್ಯ ಅಸಾಧ್ಯವಿಲ್ಲದಂದು, ರೂಪು ನಿರೂಪಿಲ್ಲದಂದು, ಸ್ಥೂಲ ಸೂಕ್ಷ್ಮವಿಲ್ಲದಂದು, ಸಾಕಾರ ನಿರಾಕಾರವೆಂಬ ವಾಕು ಹುಟ್ಟದಂದು, ದ್ವೈತಾದ್ವೈತವಾಗದಂದು, ಶಂಕರ ಶಶಿಧರ ಈಶ್ವರರೆಂಬ ಗಣಾಧೀಶರಿಲ್ಲದಂದು, ವರ್ತನೆ ನಿವರ್ತನೆಯಿಲ್ಲದಂದು, ಉಮೆಯ ಕಲ್ಯಾಣವಾಗದಂದು, ಇವರಾರೊಬ್ಬರ ನಾಮ ಸೀಮೆಯಿಲ್ಲದಂದು, ನೀನು ಉಲುಹಡಗಿರ್ದೆಯಲ್ಲ ಕಲಿದೇವರ ದೇವ. ಈ ವಚನವಾಣಿಯ ವಿಶ್ಲೇಷಣೆ ಈ ರೀತಿ ಇದೆ. ಚರಾಚರ ಜಗತ್ ಸೃಷ್ಟಿಗೆ ಆದಿ ಸ್ಥಳವೆನಿಸುವ ಓಂ ಪ್ರಣವರೂಪಿ ಮಹಾಲಿಂಗ ಮತ್ತು ಆ ಮಹಾಲಿಂಗಕ್ಕಾಧಾರವಾದ ಮೂಲ ಪ್ರಣವವೆನಿಸುವ ಅಕಾರ ಉಕಾರ ಮಕಾರವೆಂಬ ನಾದಬಿಂದು ಕಳೆಗಳಿಲ್ಲದಂದು, ಸಾಧ್ಯವೆನಿಸುವ ತೋರುವ ಜಗತ್ತು, ಅಸಾಧ್ಯವೆನಿಪ ದೇವಮುಕ್ತಿಗಳು, ತೋರುವ ರೂಪುಳ್ಳ ಸಾಕಾರ, ತೋರದ ನಿರೂಪು ನಿರಾಕಾರ, ಜಡವೆನಿಪ ಸ್ಥೂಲ ಮತ್ತು ಸೂಕ್ಷ್ಮವೆನಿಪ ಚೇತನ, ಕಾಣುವ ಸಾಕಾರ, ಕಾಣದ ನಿರಾಕಾರ, ನುಡಿವ ಮಾತು, ನೀನು ನಾನೆಂಬ ದ್ವೈತ, ಒಂದೆಂಬ ಅದ್ವೈತ, ಶಂಕರ ಚಂದ್ರಶೇಖರ ಈಶ್ವರವೆಂಬ ನಾಮವುಳ್ಳ ಶಿವ ಗಣಾಧೀಶರು, ರೂಢಿ ನಿರೂಢಿ ಶಿವನೊಡನೆ ಉಮಾದೇವಿಯ ವಿವಾಹವಾಗದಂದು, ಇವಾವೂ ಮತ್ತು ಇವರಾರೊಬ್ಬರ ನಾಮಸೀಮೆ ಇಲ್ಲದಂದು, ಹೇ ಪರಾತ್ಪರ ಶಿವನೇ, ನೀನು ನಿಶಬ್ದವಾಗಿದ್ದೀಯಯ್ಯ ಎಂಬುದೀ ವಚನ ತತ್ವಾನುಭವವು. ಮುಂದಿನ ವಚನವಾಣಿ ಈ ರೀತಿ ಇದೆ. ಶೂನ್ಯ ಹುಟ್ಟದಂದು, ನಿಶೂನ್ಯವಿಲ್ಲದಂದು, ಬ್ರಹ್ಮ ವಿಷ್ಣು ಮಹೇಶ್ವರರಿಲ್ಲದಂದು, ಹದಿನಾಲ್ಕು ಭುವನ ದಿಕ್ಕು ವಿದಿಕ್ಕುವಳಯಂಗಳಿಲ್ಲದಂದು, ಕೂಡಲ ಚೆನ್ನ ಸಂಗಯ್ಯ ಹೆಸರಿಲ್ಲದಿರ್ದನಂದು. ಈ ವಚನವಾಣಿಯ ವಿಶ್ಲೇಷಣೆ ಈ ರೀತಿ ಇದೆ. ಪರಶಿವ ತತ್ವದಿಂದ ಶೂನ್ಯವೆಂಬ ಬಿಂದು ಮತ್ತು ನಿಶೂನ್ಯವೆಂಬ ನಾದಗಳು ಹೊರಹೊಮ್ಮದಂದು. ಅಂತಹ ನಾದ ಬಿಂದುಗಳಿಂದ ಬ್ರಹ್ಮ ವಿಷ್ಣು ಮಹೇಶ್ವರರೆಂಬ ತ್ರಿಮೂರ್ತಿಗಳು ಮತ್ತು ಹದಿನಾಲ್ಕು ಭುವನಗಳು ದಶದಿಕ್ಕು ದುಂಡಾಕೃತಿಯ ವಿಶ್ವರೂಪು ಕಳೆ ಮೊಳೆದೋರದೆಂದು. ಅಂತಹ ಅವಧಿಯಲ್ಲಿ ಸರ್ವಶೂನ್ಯ ನಿರಾಲಂಬ ಅಂದರೆ ಯಾವುದರ ಆಶ್ರಯವಿಲ್ಲದೆ ಸ್ವತಂತ್ರವಾಗಿ ತನಗೊಂದು ನಾಮವಿಲ್ಲದೆ ನಿತ್ಯ ನಿರಂಜನ ಲಿಂಗವೆನಿಸಿ ಆ ಪರಶಿವ ತತ್ವವಿದ್ದಿತೆಂಬುದೀ ವಚನ ತತ್ವಾನುಭವವು. ಮುಂದಿನ ವಚನವಾಣಿ ಈ ರೀತಿ ಇದೆ. ಆದಿ ಸ್ವಯಂಭೂವಿಲ್ಲದ ಮುನ್ನ, ಸಂಗ ನಿಸ್ಸಂಗವಿಲ್ಲದ ಮುನ್ನ, ನಕ್ಷತ್ರ ಗ್ರಹಣಗಳಿಲ್ಲದ ಮುನ್ನ, ಯೋಗಕರಣಗಳಿಲ್ಲದ ಮುನ್ನ, ಖೇಚರ ಭೂಚರರಿಲ್ಲದ ಮುನ್ನ, ಆರಾರು ಇಲ್ಲದ ಮುನ್ನ, ಆಕಾಶ ಮಾರುತರಿಲ್ಲದ ಮುನ್ನ, ಅಂಬುದಿ ಕಮಟರಿಲ್ಲದ ಮುನ್ನ, ಹಿಮಕರ ದಿನಕರರ ಸುಳುಹಿಲ್ಲದ ಮುನ್ನ, ಹಿಂದೂ ಇಲ್ಲ ಮುಂದೂ ಇಲ್ಲ ಒಂದೂ ಇಲ್ಲದಂದು ಗುಹೇಶ್ವರನಿದ್ದ ತನ್ನ ತಾನರಿಯದಂತೆ. ಈ ವಚನವಾಣಿಯ ವಿಶ್ಲೇಷಣೆ ಈ ರೀತಿ ಇದೆ. ಪರಶಿವ ತತ್ವದಲ್ಲಿ ಅವಿನಾಭಾವದಿಂದಿರುವ ಸ್ವಯಂ ಪ್ರಭೆಯ ಮೂಲ ಚಿತ್ಶಕ್ತಿ ಆವಿರ್ಭವಿಸಿ ಸ್ವಯಂಭುವೆನಿಸದ ಮುನ್ನವೂ ನಾನು ನೀನೆಂಬ ದ್ವೈತ ಭಾವ ತಲೆದೋರಿ ಸಂಗ ನಿಸ್ಸಂಗ ನಕ್ಷತ್ರ ಗೃಹಗಳು ಯೋಗವೆಂಬ ಕೂಟವು ಸಮಸ್ತ ಕಾರ್ಯಗೈವ ಕರಣ ಸಾಮಗ್ರಿಗಳು ಗಗನ ಮತ್ತು ಭೂಮಿಗಳಲ್ಲಿ ಚರಿಪ ಜೀವಿಗಳು ಆಕಾಶ ವಾಯು ಅಗ್ನಿ ಅಪ್ಪು ಪೃಥ್ವಿಗಳೆಂಬ ಪಂಚಭೂತಗಳು ಸಪ್ತಸಾಗರ ಹರಿಬ್ರಹ್ಮರುಗಳು ಚಂದ್ರ ಸೂರ್ಯರುಗಳ ಸುಳುಹು ಮತ್ತೇನೇನೂ ಇಲ್ಲದ ಭೂತ ಭವಿಷ್ಯಗಳೆಂಬ ಹಿಂದು ಮುಂದುಗಳೆಂಬ ಕಾಲಗಳು ಒಂದು ಎನ್ನುವ ಅಂಕಿಯು ಇವಾವುಗಳ ಅಸ್ತಿತ್ವವಿಲ್ಲದಂದು ಪರಾತ್ಪರವೆನಿಸುವ ಪರಶಿವ ತತ್ವವು ಸರ್ವಶೂನ್ಯವಾಗಿ ನಿರಾಲಂಬವಾಗಿ ನಿತ್ಯ ನಿರಂಜನನೆನಿಸಿ ತನ್ನ ತಾನರಿಯದಂತಿದ್ದೆಂಬುದೀ ವಚನ ತತ್ವಾನುಭವವು. ಮುಂದಿನ ವಚನವಾಣಿ ಈ ರೀತಿ ಇದೆ. ಆದಿ ಮಧ್ಯಾವಸಾನವಿಲ್ಲದಂದು, ಆದಿ ಅನಾದಿನಾದ ಬಿಂದು ಕಳೆಗಳಿಲ್ಲದಂದು, ಸಾವಯವ ನಿರವಯವವಿಲ್ಲದಂದು, ತತ್ವ ಬ್ರಹ್ಮಾಂಡಾದಿ ಲೋಕಾದಿ ಲೋಕಾಂಗಗಳೇನೂ ಇಲ್ಲದಂದು, ನಿತ್ಯ ನಿರಂಜನ ಪರವಸ್ತು ನೀನೊಬ್ಬನೇ ಇದ್ದೆಯಲ್ಲ ಮಹಾಲಿಂಗ ಗುರು ಶಿವ ಸಿದ್ಧೇಶ್ವರ ಪ್ರಭುವೇ. ಈ ವಚನವಾಣಿಯ ವಿಶ್ಲೇಷಣೆ ಈ ರೀತಿ ಇದೆ. ಸೃಷ್ಟಿಯಲ್ಲಿ ತೋರುವ ಚರಾಚರ ಜಗತ್ತಿನ ಜನನ, ಜೀವನ ಮತ್ತು ಮರಣಗಳೇನೂ ಇಲ್ಲದಂದು ಹಾಗೂ ಸಮಸ್ತ ಸೃಷ್ಟಿಯ ರಚನೆಗೆ ಆದಿಮೂಲವಾದ ಮಹಾಲಿಂಗ ರೂಪುಗೊಳ್ಳದಂದು, ಆ ಆದಿ ಮಹಾಲಿಂಗದ ಬೀಜವಾದ ಅನಾದಿ ನಿಷ್ಕಲ ಲಿಂಗವೆನಿಸದಂದು ಮತ್ತು ನಿಷ್ಕಲ ಲಿಂಗದಿಂದ ಜ್ಞಾನ ಚಿತ್ತು ಹೊರಹೊಮ್ಮಿ ಆ ಪ್ರಣವವೆಂಬ ಮಹಾಲಿಂಗವೆನಿಸಿ ತೋರುವ ಸಾವಯವ ಮತ್ತು ತೋರದ ನಿರವಯ ಜಗತ್ತಿನ ಜೀವಚೇತನವಾದ ಆತ್ಮತತ್ವವಿಲ್ಲದಂದು ಮತ್ತು ತತ್ಪದವೆನಿಪ ಈಶ್ವರ, ತ್ವಂಪದವೆನಿಪ ಜೀವ ಹಾಗೂ ಜೀವೇಶ್ವರರುಗಳಿಂದ ಚೇತನಗೊಂಡ ಸಕಲ ಬ್ರಹ್ಮಾಂಡ ಲೋಕಾದಿಲೋಕಗಳೇನೂ ಇಲ್ಲದಂದಿನ ಅವಧಿಯಲ್ಲಿ ಹೇ ಘನಲಿಂಗವೇ, ನೀನು ಎಂದೆಂದೂ ಅಳಿಯದ ನಿತ್ಯನಾಗಿ, ಯಾವ ರಂಜನೆಗಳಿಲ್ಲದ ನಿರಂಜನಲಿಂಗವಾಗಿ, ಪರಾತ್ಪರ ವಸ್ತುವಾಗಿ ನೀನೊಬ್ಬನೇ ನಿನ್ನ ಸಹಜ ಸ್ಥಿತಿಯಲ್ಲಿ ನೀನಿದ್ದೆ ಎಂಬುದೀ ವಚನ ತತ್ವಾನುಭವವು. ಮುಂದಿನ ವಚನವಾಣಿ ಈ ರೀತಿ ಇದೆ. ಆದಿ ಅನಾದಿ ಇಲ್ಲದಂದು, ಶೂನ್ಯ ನಿಶೂನ್ಯವಿಲ್ಲದಂದು, ಸುರಾಳ ನಿರಾಳವಿಲ್ಲದಂದು, ಭೇದಾಭೇದಂಗಳೇನೂ ಇಲ್ಲದಂದು, ನಿಮ್ಮ ನೀವರಿಯದೆ ಇರ್ದಿರಲ್ಲ ಕಾಡಿನೊಳಗಾದ ಶಂಕರ ಪ್ರಿಯ ಚನ್ನ ಕದಂಬಲಿಂಗ ನಿರ್ಮಾಯ ಪ್ರಭುವೇ. ಈ ವಚನವಾಣಿಯ ವಿಶ್ಲೇಷಣೆ ಈ ರೀತಿ ಇದೆ. ಸಮಸ್ತ ಸೃಷ್ಟಿಯ ರಚನೆಗೆ ಆದಿಸ್ಥಲವೆನಿಪ ಮಹಾಲಿಂಗವಿಲ್ಲದಂದು, ಆ ಮಹಾಲಿಂಗಕ್ಕೆ ಮೂಲಬೀಜವಾದ ಅನಾದಿ ನಿಷ್ಕಲ ಲಿಂಗವಿನ್ನು ನಿಶೂನ್ಯದಿಂದ ಅನಾದಿ ನಿಷ್ಕಳ ಲಿಂಗವೆನಿಸದಂದು ಮತ್ತು ನಿರಾಲಂಬ ಸ್ಥಳದಿಂದ ನಿರಂಜನ ಲಿಂಗವೆನಿಪ ಪರವಸ್ತುವಿನ್ನು ಶೂನ್ಯ ನಿಶೂನ್ಯ ಲಿಂಗವೆನಿಸಿ ಸುರಾಳ ನಿರಾಳ ಸ್ಥಳವೆನಿಸದಂದು, ನಾನು ನೀನೆಂಬ ದ್ವೈತಾದ್ವೈತದ ಭೇದ ಭೇದವೇನೂ ಇಲ್ಲದ ಅವಧಿಯಲ್ಲಿ ಹೇ ಪರಾತ್ಪರ ನಿತ್ಯಲಿಂಗವೇ, ನೀವು ನಿಮ್ಮ ನೀವರಿಯದಾವಸ್ಥೆಯಲ್ಲಿ ಸರ್ವಶೂನ್ಯ ನಿರಾಲಂಬ ಸ್ಥಳದಲ್ಲಿ ನಿರಂಜನ ಲಿಂಗವೆನಿಸಿದ್ದೀರಿ ಎಂಬುದೀ ವಚನ ತತ್ವಾನುಭವವು. ಮುಂದಿನ ವಚನವಾಣಿ ಈ ರೀತಿ ಇದೆ.
ಅಂದಾದಿ ಬಿಂದು ಉದಯಿಸದಂದು, ಮಾಯಾಶಕ್ತಿ ಹುಟ್ಟದಂದು, ಪರಶಿವತತ್ವದಲ್ಲಿ ಚಿತ್ತು ತಲೆದೋರದಂದು, ಚಿತ್ತಿನಿಂದ ನಾದಬಿಂದು ಕಳೆಗಳು ಉದಯವಾಗದಂದು, ನಾದಬಿಂದು ಕಳೆ ಒಂದಾಗಿ ಚಿತ್ಪಿಂಡ ರೂಪಿಸದಂದು, ಶೂನ್ಯ ಮಹಾಶೂನ್ಯವಿಲ್ಲದಂದು, ನಿಖಳ ನಿರಾಳ ತತ್ವವೆಂಬ ಹೆಸರಿಲ್ಲದಂದು, ನಿತ್ಯ ನಿರಂಜನ ನೀನೊಬ್ಬನೇ ಇದ್ದೆಯಲ್ಲ, ನಿನ್ನ ನೀನರಿಯದೆ ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೇ. ಈ ವಚನವಾಣಿಯ ವಿಶ್ಲೇಷಣೆ ಈ ರೀತಿ ಇದೆ. ತನ್ನ ಸಹಜ ಸ್ಥಿತಿಯೆನಿಸುವ ನಿರಾಲಂಬ ಸ್ಥಳದಿಂದಿರುವ ನಿರಂಜನ ಶಿವನಿಂದ ಆದಿ, ಬಿಂದು ಮತ್ತು ಮಾಯಾಶಕ್ತಿ ಜನಿಸದಂದು, ಪರಶಿವ ತತ್ವದಲ್ಲಿ ಅವಿನಾಭಾವದಿಂದಿರುವ ಸೃಷ್ಟಿ ರಚನೆಯಭಿಲಾಷೆಯುಳ್ಳ ಮೂಲ ಚಿತ್ತು ಪರಶಿವ ತತ್ವದಿಂದ ಉದಯಿಸದಂದು ಮತ್ತು ಆ ಮೂಲ ಚಿತ್ತಿನಿಂದ ಅಕಾರ ಉಕಾರ ಮಕಾರಗಳೆಂಬ ಮೂಲ ಪ್ರಣವಗಳೆನಿಪ ನಾದ ಬಿಂದು ಕಳೆಗಳಿನ್ನೂ ಉದಯವಾಗದಂದು ಹಾಗೂ ಮೂಲ ಚಿತ್ತಿನೊಡನೆ ಚಿನ್ನಾದ ಚಿತ್ ಬಿಂದು ಚಿತ್ ಕಳೆಗಳೊಂದಾಗಿ ಬೆರೆದಲ್ಲಿ ಓಂಕಾರ ಪ್ರಣವವೆಂಬ ಚಿತ್ಪಿಂಡ ರೂಪುಗೊಳ್ಳದಂದು, ನಿರಾಳ ಸ್ಥಳದ ಶೂನ್ಯ ಮಹಾಶೂನ್ಯವೆಂಬ ಶೂನ್ಯ ನಾಮವಿಲ್ಲದಂದು, ಪರಶಿವ ತತ್ವಕ್ಕೆ ನಿಖಲಲಿಂಗ ನಿರಾಳ ಸ್ಥಳವೆಂಬ ನಾಮವಿಲ್ಲದಂದು, ಆ ಗಂಭೀರ ಅವಸ್ಥೆಯಲ್ಲಿ ಹೇ ಪರಮಶಿವನೇ, ನೀನು ನಿತ್ಯ ನಿರಂಜನಲಿಂಗವೆನಿಸಿ ನಿನ್ನ ನೀನರಿಯದ ನಿರಾಲಂಬ ಸ್ಥಳದಲ್ಲಿ ನೀನೊಬ್ಬನೇ ಇದ್ದಿರುವಿಯಲ್ಲವೇ ಎಂಬುದೀ ವಚನ ತತ್ವಾನುಭವವು. ಮುಂದಿನ ವಚನವಾಣಿ ಈ ರೀತಿ ಇದೆ. ಬಿಂದು ಮಾಯಿಕವಿಲ್ಲದಂದು, ಮೂವತ್ತಾರು ತತ್ವಗಳುತ್ಪತ್ತಿಯಾಗದಂದು, ತತ್ಪದ ತ್ವಂಪದ ಅನಿಪದ ಎಂಬ ಪದ ತ್ರಯಂಗಳಿಲ್ಲದಂದು, ತತ್ಪದವೇ ಲಿಂಗ, ತ್ವಪದವೇ ಅಂಗ, ಅಸಿಪದವೇ ಲಿಂಗಾಂಗ ಸಂಯೋಗ, ಈ ಅಂಗ ಲಿಂಗ ಸಂಯೋಗವೆಂಬ ಈ ತತ್ವಮಸ್ಯಾದಿ ವಾಕ್ಯಾರ್ಥವಿಲ್ಲದಂದು, ಅಲ್ಲಿಂದತ್ತ ನೀನೇ ಪರಾತ್ಪರನು ನೋಡ ಮಹಾಲಿಂಗಗುರು ಶಿವ ಸಿದ್ಧೇಶ್ವರ ಪ್ರಭುವೇ. ಈ ವಚನವಾಣಿಯ ವಿಶ್ಲೇಷಣೆ ಈ ರೀತಿ ಇದೆ. ಪರಶಿವ ತತ್ವದಿಂದ ಪರಾಶಕ್ತಿ ಹೊರಹೊಮ್ಮದಂದು, ಅವಿದ್ಯಾಶಕ್ತಿ ಎಂಬ ಮಾಯೆ ಯುದಿಸದಂದು, ಸೃಷ್ಟಿ ರಚನೆಯ ಮೂಲಭೂತ ತತ್ವಗಳೆನಿಸುವ ಮೂವತ್ತಾರು ತತ್ವಗಳಿನ್ನೂ ಉತ್ಪತ್ತಿಯಾಗದಂದು, ತತ್ ಎಂಬ ಲಿಂಗ ಪದ, ತ್ವಂ ಎಂಬ ಲಿಂಗ ಪದ ಇವೆರಡರ ಸಂಯೋಗಾರ್ಥವನ್ನೀಗ ಅಸಿಪದಗಳೆಂಬ ಪದತ್ರಯಗಳಿಲ್ಲದಂದು ಈ ಪದ ಮೂರುಗಳ ಲಿಂಗಾಂಗ ಸಂಯೋಗವೆಂಬ ವಾಕ್ಯಾರ್ಥವೂ ಇಲ್ಲದಂದು. ಅಲ್ಲಿಂದ ಇನ್ನೂ ಮುನ್ನ ಮುನ್ನಿವಸ್ಥೆಯಲ್ಲಿ ಹೇ ಪರಶಿವ ತತ್ವವೆನಿಪ ಲಿಂಗವೇ, ನೀನೇ ಪರಾತ್ಪರ ವಸ್ತುವಾಗಿದ್ದೀಯಾ ಎಂಬುದೀ ವಚನ ತತ್ವಾನುಭವವು. ಮುಂದಿನ ವಚನವಾಣಿ ಈ ರೀತಿ ಇದೆ. ಆದಿ ಅನಾದಿ ಇಲ್ಲದಂದು, ಅಜಾಂಡ ಬ್ರಹ್ಮಾಂಡವಿಲ್ಲದಂದು, ತಾನೇ ನಾದ ಬಿಂದು ಕಳಾತೀತನು, ಜೀವ ಪರಮರಿಲ್ಲದಂದು, ತಾನೇ ನಾಮರೂಪ ಕ್ರಿಯಾತೀತನು, ಸಚಾರಾಚಾರಂಗಳೆಲ್ಲ ರಚನೆಗೆ ಬಾರದಂದು, ತಾನೇ ಅಖಂಡ ಪರಿಪೂರ್ಣನು, ಅಪ್ರಮಾಣ ಅಗಮ್ಯ ಅಗೋಚರದತ್ತಲಾದ ಮಹಾಘನ ಚೈತನ್ಯ ಲಿಂಗ ನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ಈ ವಚನವಾಣಿಯ ವಿಶ್ಲೇಷಣೆ ಈ ರೀತಿ ಇದೆ. ಸೃಷ್ಟಿ ರಚನೆಗೆ ಆದಿಯಾದ ಓಂ ಪ್ರಣವದ ಮಹಾಲಿಂಗವಿಲ್ಲದಂದು, ಆ ಆದಿಗೆ ಆಧಾರವಾದ ಚಿತ್ತಿನಿಂದೊಗೆದ ಅಕಾರ ಉಕಾರ ಮಕಾರವೆಂಬ ಅನಾದಿನಾದ ಬಿಂದು ಕಳೆಗತೀತವಾದುದು ತಾನೇ ನಿರಂಜನಲಿಂಗವು. ಅಲ್ಲಿ ಜೀವ ಶಿವರೆಂಬ ಭಿನ್ನ ಭೇದವಿಲ್ಲವಾದ್ದರಿಂದ ಆ ಘನವಸ್ತು ಪರವಸ್ತುವಿಗೆ ನಾಮವಿಲ್ಲ, ರೂಪವಿಲ್ಲ. ಅದು ತಾನೇ ಕ್ರಿಯಾತೀತವಾಗಿದೆ. ಅಖಂಡ ಪರಿಪೂರ್ಣವೂ, ಪ್ರಮಾಣಕ್ಕೆ ಬಾರದ ಅಪ್ರಮಾಣವೂ, ಗಮನಕ್ಕೆ ಬಾರದ ಅಗಮ್ಯವೂ, ದೃಷ್ಟಿಗೆ ನಿಲುಕದ ಅಗೋಚರವೂ ಎನಿಸುವ ಮಹಾಲಿಂಗ ನಿಷ್ಕಲ ಲಿಂಗದಿತ್ತೆತ್ತಲಾದ ಮಹಾ ಘನ ಸರ್ವ ಚೈತನ್ಯವೆಂಬುದು ನಿತ್ಯ ನಿರಂಜನ ಲಿಂಗವೆಂಬುದೀ ವಚನ ತತ್ವಾನುಭವವು. ಶರಣು ಶರಣಾರ್ಥಿ.